Hi students, welcome to Rannaraashi YouTube channel. ಇದು ಈಸಿ ಇಂಗ್ಲಿಷ್ ಗ್ರಾಮರ್ ಸೀರೀಸ್ನಲ್ಲಿ reported speech ಕುರಿತಾದಂಥ ನಾಲ್ಕನೇ ಭಾಗದ ವಿಡಿಯೋದ ಮುಂದುವರೆದ ಭಾಗವಾಗಿದ್ದು, ಇದರಲ್ಲಿ ನಾವು ರಿಪೋರ್ಟೆಡ್ ಸ್ಪೀಚಲ್ಲಿ ಆಗುವಂತಹ ಇಂಪಾರ್ಟೆಂಟ್ ಚೇಂಜಸ್ಗಳ ಅಭ್ಯಾಸವನ್ನು ಮುಂದುವರಿಸೋಣ. ಸ್ಟೂಡೆಂಟ್ಸ್, ಈ reported speech ಅಥವಾ ಇಂಡೈರೆಕ್ಟ್ ಸ್ಪೀಚಲ್ಲಿ ಆಗುವಂತಹ ಎಲ್ಲ ಬದಲಾವಣೆಗಳನ್ನು ಸುಲಭವಾಗಿ ನೆನಪಿಡಲಿಕ್ಕೆಂದು ಕಳೆದ ಕ್ಲಾಸಲ್ಲಿ ನಾವು ಕಂಡುಕೊಂಡಿದ್ದಂತಹ abbreviation R C P P T V A K ಎಂಬುದು. ಇದರಲ್ಲಿ R stands for reporting verb, C for connector, P for punctuation marks, another P for pronouns, T V for tense and verbs, A for adverbs and finally K for kinds of sentences. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈಗಾಗಲೇ ನಾವು ಕಳೆದ ತರಗತಿಯಲ್ಲಿ ರಿಪೋರ್ಟಿಂಗ್ ವರ್ಬ್ ಮತ್ತು ಕನೆಕ್ಟರ್ಗಳು ವಾಕ್ಯ ಪ್ರಕಾರಗಳಿಗನುಗುಣವಾಗಿ ಹೇಗೆ ಬದಲಾಗುತ್ತವೆ ಎಂಬುದನ್ನು ನೋಡಿದ್ದೇವೆ. ಈಗ ಮತ್ತೊಂದು ಬಾರಿ ಅವುಗಳನ್ನು ಸಂಕ್ಷಿಪ್ತವಾಗಿ ನೆನಪಿಸಿಕೊಂಡು ಮುಂದೆ ಸಾಗೋಣ. ಡಿಯರ್ ಸ್ಟೂಡೆಂಟ್ಸ್, ನಾವು ಡೈರೆಕ್ಟ್ ಸ್ಪೀಚನ್ನು ಇಂಡೈರೆಕ್ಟ್ ಸ್ಪೀಚ್ ಮಾಡಲಿಕ್ಕೆ ಅಥವಾ reported speech ಮಾಡಲಿಕ್ಕೆ ಎರಡು ಸೂತ್ರಗಳನ್ನು ಬಳಸಬೇಕು ಎಂದು ನೋಡಿದ್ದೇವೆ. ಮೊದಲನೆಯ ಸೂತ್ರ S R L C plus S V O full stop ಎಂಬುದು. ಎರಡನೆಯ ಸೂತ್ರ S R L C plus V one O full stop ಎಂಬುದು. ಈ ಎರಡು ಸೂತ್ರಗಳಲ್ಲಿ ಸಾಮಾನ್ಯವಾಗಿ ಇರುವಂಥದ್ದು S R L C. Direct ಸ್ಪೀಚ್ನ ಮೊದಲ ಭಾಗವನ್ನು ನಾವು ಎಸ್ ಆರ್ ಎಲ್ ಸಿ ಎಂದು ಬದಲಿಸುತ್ತೇವೆ. ಹೀಗೆ ಎಸ್ ಆರ್ ಎಲ್ ಸಿ ಎಂದು ಬದಲಿಸಿದಾಗ ಅದು ರಿಪೋರ್ಟೆಡ್ ಸ್ಪೀಚ್ನ ಮೊದಲ ಭಾಗವಾಗುತ್ತದೆ. ಈ ಎಸ್ ಆರ್ ಎಲ್ ಸಿಯನ್ನು ಸರಿಯಾಗಿ ಬರೆಯಲಿಕ್ಕೆ ನಾವು ಕೈಂಡ್ ಆಫ್ ಸೆಂಟೆನ್ಸ್ಗೆ ಅನುಗುಣವಾಗಿ ರಿಪೋರ್ಟಿಂಗ್ ವರ್ಬ್ ಮತ್ತು ಕನೆಕ್ಟರ್ಗಳನ್ನು ಬಳಸಬೇಕು. ಹೇಗೆಂದರೆ, ಎಸ್ ವಿ ಒ ಮಾದರಿಯ ಅಸರ್ಟಿವ್ ಸೆಂಟೆನ್ಸ್ ಇದ್ದಾಗ ಸೇಡ್ that ಎಂಬ ರಿಪೋರ್ಟಿಂಗ್ ವರ್ಬ್ ಮತ್ತು ಕನೆಕ್ಟರ್ಗಳನ್ನು ಹಾಕಿ speaker said to listener that ಎಂದು ಬರೆಯಬೇಕು. ಅದೇ ರೀತಿ ಇಂಟರಾಗೇಟಿವ್ ಸೆಂಟೆನ್ಸ್ಗಳಲ್ಲಿ yes or no type question ಇದ್ದಾಗ ಸ್ಪೀಕರ್ ಆಸ್ಕ್ಡ್ ಲಿಸನರ್ ವೆದರ್ ಎಂದು ಬರೆಯಬೇಕು. ಇಲ್ಲಿ ಆಸ್ಕ್ಡ್ ಮತ್ತು ವೆದರ್ ಎನ್ನುವಂಥವುಗಳು ರಿಪೋರ್ಟಿಂಗ್ ವರ್ಬ್ ಮತ್ತು ಕನೆಕ್ಟರ್ಗಳಾಗಿರುತ್ತವೆ. ಅದೇ ರೀತಿ ಇಂಟರಾಗೇಟಿವ್ ಸೆಂಟೆನ್ಸಲ್ಲಿ ಡಬ್ಲ್ಯೂ ಎಚ್ ಕ್ವಶನ್ ಇದ್ದಾಗ ಕೊಟ್ಟಂಥ ಡಬ್ಲ್ಯೂ ಎಚ್ ಕ್ವಶನ್ನಲ್ಲಿ ಯಾವ ಡಬ್ಲ್ಯೂ ಎಚ್ ವರ್ಡ್ ಇದೆಯೋ ಅದನ್ನೇ ಕನೆಕ್ಟರ್ ಆಗಿ ಬಳಸಿ ಅದನ್ನು ಹೀಗೆ ಬರೆಯಬೇಕು: Speaker asked listener what, speaker asked listener why, speaker asked listener when. ಹೀಗೆ ಡಬ್ಲ್ಯೂ ಎಚ್ ವರ್ಡನ್ನೇ ಕನೆಕ್ಟರ್ ಆಗಿ ಬಳಸಿ ನಾವು ಡಬ್ಲ್ಯೂ ಎಚ್ ಕ್ವಶನನ್ನು ರಿಪೋರ್ಟ್ ಮಾಡಬಹುದು.
ಇನ್ನು ಮೂರನೇ ಪ್ರಕಾರದ ವಾಕ್ಯ ಇಂಪೆರೇಟಿವ್ ಸೆಂಟೆನ್ಸ್, ಅಂದರೆ ಆರ್ಡರ್, ರಿಕ್ವೆಸ್ಟ್, ಸಜೆಷನ್, ಅಡ್ವೈಸ್ ಇತ್ಯಾದಿಗಳು ಇರುವಂತಹ ವಾಕ್ಯ. ಈ ವಾಕ್ಯವನ್ನು ರಿಪೋರ್ಟ್ ಮಾಡುವಾಗ ರಿಪೋರ್ಟಿಂಗ್ ವರ್ಬ್ ಆಗಿ ರಿಕ್ವೆಸ್ಟ್ ಇದ್ದರೆ ರಿಕ್ವೆಸ್ಟೆಡ್ ಎಂದು, ಆರ್ಡರ್ ಇದ್ದರೆ ಆರ್ಡರ್ಡ್ ಎಂದು, ಕಮಾಂಡ್ ಇದ್ದರೆ ಕಮಾಂಡೆಡ್ ಎಂದು, ಸಜೆಷನ್ ಇದ್ದರೆ ಸಜೆಸ್ಟೆಡ್ ಎಂದು, ಅಡ್ವೈಸ್ ಇದ್ದರೆ ಅಡ್ವೈಸ್ಡ್ ಎಂದು ಬರೆಯಬೇಕು. ಮತ್ತು ಕನೆಕ್ಟರ್, ರಿಪೋರ್ಟಿಂಗ್ ವರ್ಬ್ ಯಾವುದೇ ಇರಲಿ ಕನೆಕ್ಟರ್ ಟು ಎಂಬುದೇ ಇಲ್ಲಿ ಬರುತ್ತೆ. ಹಾಗಾಗಿ ಈ ವಾಕ್ಯವನ್ನು ರಿಪೋರ್ಟ್ ಮಾಡುವಾಗ speaker requested listener to, speaker ordered listener to, speaker advised listener to, speaker suggested listener to ಎಂದೇ ಬರೆಯಬೇಕು. ತದನಂತರದಲ್ಲಿ ನಾಲ್ಕನೆಯ ಪ್ರಕಾರದ ವಾಕ್ಯ ಎಕ್ಸ್ಕ್ಲಾಮೇಟರಿ ಸೆಂಟೆನ್ಸ್, ಅಂದರೆ ಉದ್ಗಾರವಾಚಕ ವಾಕ್ಯ. ಈ ಪ್ರಕಾರದ ವಾಕ್ಯದಲ್ಲಿ ರಿಪೋರ್ಟಿಂಗ್ ವರ್ಬ್ ಆಗಿ ಎಕ್ಸ್ಕ್ಲೇಮ್ಡ್ ಮತ್ತು ಕನೆಕ್ಟರ್ ಆಗಿ ದ್ಯಾಟ್ ಎಂಬುದನ್ನು ಬಳಸಬೇಕು. ಇವೆರಡರ ಮಧ್ಯದಲ್ಲಿ ಫೀಲಿಂಗ್ ರಿಲೇಟೆಡ್ ವರ್ಡನ್ನು ಸೇರಿಸಿ speaker exclaimed with great joy that, speaker exclaimed with wonder that ಎಂದು ಬರೆಯಬೇಕು. ಡಿಯರ್ ಸ್ಟೂಡೆಂಟ್ಸ್, ರಿಪೋರ್ಟಿಂಗ್ ವರ್ಬ್ ಮತ್ತು ಕನೆಕ್ಟರ್ಗಳ ಸಮಗ್ರ ಸಂಪೂರ್ಣ ಮಾಹಿತಿಗಾಗಿ ಈ ಹಿಂದಿನ ತರಗತಿಯ ವಿಡಿಯೋವನ್ನು ನೀವು ವೀಕ್ಷಿಸಲೇಬೇಕು. ಆ ವಿಡಿಯೋದ ಲಿಂಕನ್ನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೇನೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಈ ಹಿಂದಿನ ತರಗತಿಯ ವಿಡಿಯೋವನ್ನು ವೀಕ್ಷಿಸಿ ಬದಲಾವಣೆಗಳನ್ನು ಸಂಪೂರ್ಣವಾಗಿ ಅಭ್ಯಾಸ ಮಾಡಿ. ಸ್ಟೂಡೆಂಟ್ಸ್, ಇಲ್ಲಿಯವರೆಗೂ R C P P T V A K ಎಂಬ ಅಬ್ರಿವೇಷನ್ ಪ್ರಕಾರ ಆರ್ ಸಿ ಎಂದರೆ ರಿಪೋರ್ಟಿಂಗ್ ವರ್ಬ್ ಮತ್ತು ಕನೆಕ್ಟರ್ಗಳು ಕೈಂಡ್ಸ್ ಆಫ್ ಸೆಂಟೆನ್ಸ್ಗಳಿಗೆ ಅನುಗುಣವಾಗಿ ರಿಪೋರ್ಟೆಡ್ ಸ್ಪೀಚಲ್ಲಿ ಹೇಗೆ ಬದಲಾಗುತ್ತವೆ ಎಂಬುದನ್ನು ತಿಳಿದುಕೊಂಡೆವು. ಇನ್ನು ಉಳಿದಿರುವಂಥವುಗಳೆಂದರೆ punctuation marks, pronouns, tense and verbs, adverbs and kinds of sentences. ಇವುಗಳನ್ನು ಒಂದೊಂದಾಗಿ ಅಭ್ಯಾಸ ಮಾಡುತ್ತಾ ಹೋಗೋಣ. ಪಿ ಪಂಕ್ಚುಯೇಷನ್ ಮಾರ್ಕ್ಸ್ ಅಂದರೆ ಲೇಖನ ಚಿಹ್ನೆಗಳು. ಡೈರೆಕ್ಟ್ ಸ್ಪೀಚ್ನಲ್ಲಿರುವಂತಹ ಕಾಮಾ, ಇನ್ವರ್ಟೆಡ್ ಕಾಮಾಗಳನ್ನು ತೆಗೆದು ಆ ಸ್ಥಾನದಲ್ಲಿ ಕನೆಕ್ಟರ್ಗಳನ್ನು ಹಾಕಬೇಕಾಗತ್ತೆ ವಾಕ್ಯ ಪ್ರಕಾರಗಳಿಗೆ ಅನುಗುಣವಾಗಿ. ಅಸರ್ಟಿವ್ ಸೆಂಟೆನ್ಸ್ ಇದ್ದಾಗ ದ್ಯಾಟ್ ಎಂಬ ಕನೆಕ್ಟರನ್ನು, ಇಂಟರಾಗೇಟಿವ್ ಸೆಂಟೆನ್ಸ್ನಲ್ಲಿ yes or no type question ಇದ್ದಾಗ if R weather ಎಂಬ ಕನೆಕ್ಟರನ್ನು, ಡಬ್ಲ್ಯೂ ಎಚ್ ಕ್ವಶನ್ ಇದ್ದಾಗ ಕ್ವಶನ್ನಲ್ಲಿರುವಂತಹ W H word what, when, why, how, how many ಯಾವ ಡಬ್ಲ್ಯೂ ಎಚ್ ವರ್ಡ್ ಇರುತ್ತದೆಯೋ ಅದನ್ನೇ ಕನೆಕ್ಟರ್ ಆಗಿ, ಹಾಗೆ ಇಂಪೆರೇಟಿವ್ ಸೆಂಟೆನ್ಸ್ಗಳಿದ್ದಾಗ ಟು ಎಂಬ ಕನೆಕ್ಟರನ್ನು, ಕೊನೆಯದಾಗಿ ಎಕ್ಸ್ಕ್ಲಾಮೇಟರಿ ಸೆಂಟೆನ್ಸ್ ಇದ್ದಾಗ ದ್ಯಾಟ್ ಎಂಬ ಕನೆಕ್ಟರನ್ನು ಬಳಸಬೇಕು. ಈ ದ್ಯಾಟ್ ಎಂಬುದನ್ನು ಅಸರ್ಟಿವ್ ಸೆಂಟೆನ್ಸ್ಗಳಲ್ಲೂ ಮತ್ತು ಎಕ್ಸ್ಕ್ಲಾಮೇಟರಿ ಸೆಂಟೆನ್ಸ್ಗಳಲ್ಲೂ ಕನೆಕ್ಟರ್ ಆಗಿ ಬಳಸಲಾಗುತ್ತದೆ. ಇದಲ್ಲದೆ ಡೈರೆಕ್ಟ್ ಸ್ಪೀಚಲ್ಲಿ ಇರುವಂಥ ಕ್ವಶನ್ ಮಾರ್ಕ್ ಅಥವಾ ಎಕ್ಸ್ಕ್ಲಾಮೇಟರಿ ಮಾರ್ಕ್ಗಳನ್ನು ರಿಪೋರ್ಟೆಡ್ ಸ್ಪೀಚಲ್ಲಿ ಬಳಸಬಾರದು. ಇವುಗಳ ಬದಲಿಗೆ ರಿಪೋರ್ಟೆಡ್ ಸ್ಪೀಚಿನ ಕೊನೆಯಲ್ಲಿ ಫುಲ್ ಸ್ಟಾಪನ್ನು ಮಾತ್ರ ಬಳಸಬೇಕು. ಇದಲ್ಲದೆ ಪಂಕ್ಚುಯೇಷನ್ ಬಗ್ಗೆ ನೆನಪಿಡಬೇಕಾದಂಥ ಮತ್ತೊಂದು ಪ್ರಮುಖ ಅಂಶವೇನೆಂದರೆ, ಡೈರೆಕ್ಟ್ ಸ್ಪೀಚಿನ ಎರಡನೇ ಭಾಗದಲ್ಲಿ ಇನ್ವರ್ಟೆಡ್ ಕಾಮಾಗಳ ಒಳಗೆ ಮೊದಲ ಅಕ್ಷರ ಕ್ಯಾಪಿಟಲ್ ಲೆಟರ್ ಆಗಿರುತ್ತದೆ. ಆ ಕ್ಯಾಪಿಟಲ್ ಲೆಟರನ್ನು reported speech ಮಾಡುವಾಗ ರಿಪೋರ್ಟೆಡ್ ಸ್ಪೀಚಿನ ರಿಪೋರ್ಟೆಡ್ ಕ್ಲಾಸಲ್ಲಿ ಸ್ಮಾಲ್ ಲೆಟರ್ ಆಗಿ ಬದಲಿಸಬೇಕು. ಆದರೆ ಐ ಇದ್ದಾಗ ಮತ್ತು ಯಾವುದಾದರೂ ಪ್ರಾಪರ್ ನೌನ್ ಇದ್ದರೆ ಅಂಥವುಗಳ ಕ್ಯಾಪಿಟಲ್ ಲೆಟರನ್ನು ಬದಲಿಸಬಾರದು. For example, look at this sentence. Direct ಸ್ಪೀಚಲ್ಲಿರುವಂಥ sentence ಹೀಗಿದೆ: K K said, "When will you return my book, Manu?" ಇದರ reported speech ಹೀಗಿದೆ: K K asked Manu when he would return his book ಎಂದು. ಸ್ಟೂಡೆಂಟ್ಸ್, ಇಲ್ಲಿ ನೀವು ಡೈರೆಕ್ಟ್ ಸ್ಪೀಚ್ನ ಎರಡನೇ ಭಾಗದಲ್ಲಿ ಇನ್ವರ್ಟೆಡ್ ಕಾಮಾಗಳ ಒಳಗೆ ಇರುವಂಥ ಮೊದಲನೇ ಅಕ್ಷರ ಡಬ್ಲ್ಯೂ ಕ್ಯಾಪಿಟಲ್ ಆಗಿರುವುದನ್ನು ಗಮನಿಸಬಹುದು. ಇದೇ ವೆನ್ ಎಂಬ ಪದವನ್ನು ರಿಪೋರ್ಟೆಡ್ ಸ್ಪೀಚಲ್ಲಿ ಕನೆಕ್ಟರ್ ಆಗಿ ಬರೆದಾಗ ಅಲ್ಲಿ ಡಬ್ಲ್ಯೂ ಅನ್ನು ಸ್ಮಾಲ್ ಲೆಟರ್ ಆಗಿ ಬದಲಿಸಲಾಗಿದೆ. ಸ್ಟೂಡೆಂಟ್ಸ್, I ಮತ್ತು ಯಾವುದೇ ಪ್ರಾಪರ್ ನೌನ್ ಇದ್ದರೆ ಆ ಪದಗಳ ಕ್ಯಾಪಿಟಲ್ ಲೆಟರ್ಗಳನ್ನು ರಿಪೋರ್ಟೆಡ್ ಸ್ಪೀಚಲ್ಲಿ ಬದಲಿಸಬಾರದು. ಆದರೆ ಉಳಿದಂಥ ಪದಗಳ ಕ್ಯಾಪಿಟಲ್ ಲೆಟರ್ಗಳನ್ನು ಸ್ಮಾಲ್ ಲೆಟರ್ ಆಗಿ ಬದಲಿಸಬೇಕು. ವಿದ್ಯಾರ್ಥಿಗಳೇ, ಈಗ ಪ್ರೊನೌನ್ಗಳು ಅಂದರೆ ಸರ್ವನಾಮಗಳಲ್ಲಿ ಆಗುವಂಥ ಬದಲಾವಣೆಗಳನ್ನು ನೋಡೋಣ. ನೋಡಿ ಸ್ಟೂಡೆಂಟ್ಸ್, ನಿಮಗಿಲ್ಲಿ ಒಂದು ಇಂಪಾರ್ಟೆಂಟ್ ನೋಟ್ ಇದೆ, ಅಂದರೆ ಮಹತ್ವದ ಸೂಚನೆ. ಅದೇನು ಅಂದರೆ, ಡೈರೆಕ್ಟ್ ಸ್ಪೀಚ್ನಲ್ಲಿ ಇನ್ವರ್ಟೆಡ್ ಕಾಮಾದ ಒಳಗೆ ಇರುವಂತಹ ಫಸ್ಟ್ ಪರ್ಸನ್ ಪ್ರೊನೌನ್ಗಳೆಲ್ಲವೂ ಸ್ಪೀಕರ್ಗೆ ಸಂಬಂಧಪಟ್ಟಿರುತ್ತವೆ. ಅದೇ ರೀತಿ ಸೆಕೆಂಡ್ ಪರ್ಸನ್ ಪ್ರೊನೌನ್ಗಳೆಲ್ಲವೂ ಲಿಸನರ್ಗೆ ಸಂಬಂಧಪಟ್ಟಿರುತ್ತವೆ. ಆದ್ದರಿಂದ ಫಸ್ಟ್ ಪರ್ಸನ್ ಪ್ರೊನೌನ್ಗಳನ್ನು ಚೇಂಜ್ ಮಾಡುವಾಗ ಸ್ಪೀಕರ್ ಯಾವ ಪರ್ಸನ್, ಯಾವ ಜೆಂಡರ್, ಯಾವ ನಂಬರ್, ಯಾವ ಕೇಸಲ್ಲಿ ಇದೆಯೋ ಅದೇ ಪರ್ಸನ್, ಅದೇ ಜೆಂಡರ್, ಅದೇ ನಂಬರ್, ಅದೇ ಕೇಸ್ಗೆ ಅವುಗಳನ್ನು ಬದಲಿಸಬೇಕು. ಅದೇ ರೀತಿ ಸೆಕೆಂಡ್ ಪರ್ಸನ್ ಪ್ರೊನೌನ್ಗಳನ್ನು ಕೂಡ ಲಿಸನರನ್ನು ನೋಡಿ ಲಿಸನರ್ ಯಾವ ಪರ್ಸನ್, ಯಾವ ನಂಬರ್, ಯಾವ ಜೆಂಡರ್, ಯಾವ ಕೇಸಲ್ಲಿದೆಯೋ ಅದೇ ಪರ್ಸನ್, ಅದೇ ಜೆಂಡರ್, ಅದೇ ನಂಬರ್, ಅದೇ ಕೇಸ್ಗೆ ಬದಲಿಸಬೇಕು.
ಅಂದರೆ ಪುರುಷ, ವಚನ, ಲಿಂಗ, ವಿಭಕ್ತಿ ಇವೆಲ್ಲವೂ ಸರಿಯಾಗಿರಬೇಕು. ಕೇಳಿ ವಿದ್ಯಾರ್ಥಿಗಳೇ, ಡೈರೆಕ್ಟ್ ಸ್ಪೀಚ್ನಲ್ಲಿ ಇರುವಂತಹ ಸ್ಪೀಕರ್ ಮತ್ತು ಲಿಸನರ್ ಈ ಎರಡೂ ಥರ್ಡ್ ಪರ್ಸನ್ ಆಗಿದ್ದಾಗ ಮಾತ್ರ ಫಸ್ಟ್ ಆ್ಯಂಡ್ ಸೆಕೆಂಡ್ ಪರ್ಸನ್ ಪ್ರೊನೌನ್ಗಳನ್ನು ಥರ್ಡ್ ಪರ್ಸನ್ಗೆ ಬದಲಿಸಬೇಕು. ಹೀಗೆ ಬದಲಿಸುವಾಗ ನಂಬರ್, ಕೇಸ್, ಜೆಂಡರ್ ಯಾವುದೂ ಬದಲಾಗಬಾರದು. ಆದರೆ ಪರ್ಸನ್ ಮಾತ್ರ ಫಸ್ಟ್ ಅಥವಾ ಸೆಕೆಂಡ್ ಪರ್ಸನ್ನಿಂದ ಥರ್ಡ್ ಪರ್ಸನ್ಗೆ ಬದಲಾಗಬೇಕು. ಹೇಗೆಂದರೆ, ಡೈರೆಕ್ಟ್ ಸ್ಪೀಚ್ನಲ್ಲಿ ಸಬ್ಜೆಕ್ಟ್ ಕೇಸಲ್ಲಿರುವಂಥ ಫಸ್ಟ್ ಆ್ಯಂಡ್ ಸೆಕೆಂಡ್ ಪರ್ಸನ್ ಪ್ರೊನೌನ್ಗಳಾದ I, you, ದೋಗಳು ಥರ್ಡ್ ಪರ್ಸನ್ ಪ್ರೊನೌನ್ಗಳಾಗಿ ಅದೇ ಸಬ್ಜೆಕ್ಟ್ ಕೇಸಲ್ಲಿ she, he, it ಎಂದು ಬದಲಾಗುತ್ತವೆ. ಅದೇ ರೀತಿ ಡೈರೆಕ್ಟ್ ಸ್ಪೀಚಲ್ಲಿ ಪೊಸೆಸಿವ್ ಕೇಸಲ್ಲಿ ಇರುವಂಥ ಫಸ್ಟ್ ಆ್ಯಂಡ್ ಸೆಕೆಂಡ್ ಪರ್ಸನ್ ಪ್ರೊನೌನ್ಗಳಾದ my, your, ದೈ ಇವುಗಳು ಥರ್ಡ್ ಪರ್ಸನ್ ಪ್ರೊನೌನ್ಗಳಾಗಿ ಹರ್, his, it's ಎಂದು ಬದಲಾಗುತ್ತವೆ. ಮತ್ತು ಮೈನ್, ಯುವರ್ಸ್, ದೈನ್ ಇವುಗಳು ಥರ್ಡ್ ಪರ್ಸನ್ ಪ್ರೊನೌನ್ಗಳಾಗಿ ಹರ್ಸ್, his, it's ಎಂದು ಬದಲಾಗುತ್ತವೆ. ಇನ್ನು ಡೈರೆಕ್ಟ್ ಸ್ಪೀಚ್ನಲ್ಲಿ ಆಬ್ಜೆಕ್ಟಿವ್ ಕೇಸ್, ಅಕ್ಯುಸೇಟಿವ್ ಕೇಸ್ನಲ್ಲಿ ಇರುವಂಥ ಫಸ್ಟ್ ಆ್ಯಂಡ್ ಸೆಕೆಂಡ್ ಪರ್ಸನ್ ಪ್ರೊನೌನ್ಗಳಾದ ಮೀ, you, the ಇವುಗಳು ಥರ್ಡ್ ಪರ್ಸನ್ ಪ್ರೊನೌನ್ಗಳಾಗಿ ಹರ್, ಹಿಮ್, it ಎಂದು ಬದಲಾಗುತ್ತವೆ. ಇವೆಲ್ಲವೂ ಸಿಂಗುಲರ್ ಅಂದರೆ ಏಕವಚನದಲ್ಲಿವೆ. ವಿದ್ಯಾರ್ಥಿಗಳೇ, ಹೀಗೆ ಇವುಗಳನ್ನು ಬಹಳ ಜಾಗ್ರತೆಯಿಂದ ಕೇಸ್ ಅಂದರೆ ವಿಭಕ್ತಿ ಪ್ರತ್ಯಯ ಕೂಡ ಬದಲಾಗದ ಹಾಗೆ ಬದಲಿಸಬೇಕು. ಹೇಗೆಂದರೆ, ಪ್ರಥಮ ವಿಭಕ್ತಿ ಉ ಪ್ರಕಾರ ನಾನು, ನೀನು ಎನ್ನುವಂಥವುಗಳು ಅವನು, ಅವಳು, ಅದು ಎಂದು ಬದಲಾಗುತ್ತವೆ. ಅದೇ ರೀತಿ ಪೊಸೆಸಿವ್ ಕೇಸಲ್ಲಿ ನನ್ನ, ನಿನ್ನ ಎನ್ನುವಂಥ ಪ್ರೊನೌನ್ಗಳು ಅವಳ, ಅವನ, ಅದರ ಎಂದು ಬದಲಾಗುತ್ತವೆ. ನನ್ನದು, ನಿನ್ನದು ಎನ್ನುವಂಥ ಪ್ರೊನೌನ್ಗಳು ಅವಳದು, ಅವನದು, ಅದರದು ಎಂದು ಬದಲಾಗುತ್ತವೆ. ಹಾಗೆಯೇ ಆಬ್ಜೆಕ್ಟಿವ್ ಕೇಸ್ ಮತ್ತು ಅಕ್ಯುಸೇಟಿವ್ ಕೇಸಲ್ಲಿರುವಂಥ ಪ್ರೊನೌನ್ಗಳು ನನಗೆ ನನ್ನನ್ನು, ನಿನಗೆ ನಿನ್ನನ್ನು ಎನ್ನುವಂಥವುಗಳು ಅವಳಿಗೆ ಅವಳನ್ನು, ಅವನಿಗೆ ಅವನನ್ನು, ಅದಕ್ಕೆ ಅದನ್ನು ಎಂದು ಬದಲಾಗುತ್ತವೆ. ಅಂದರೆ ಉ, ಅ, ಗೆ, ಅನ್ನು ಇತ್ಯಾದಿ ವಿಭಕ್ತಿ ಪ್ರತ್ಯಯಗಳಿಗೆ ಅನುಗುಣವಾಗಿ ಅವುಗಳಲ್ಲಿ ವ್ಯತ್ಯಯವಾಗದಂತೆ ಇವುಗಳನ್ನು ಥರ್ಡ್ ಪರ್ಸನ್ಗೆ ಬದಲಿಸಬೇಕು. ಅದೇ ರೀತಿ ಪ್ಲೂರಲ್ ಅಂದರೆ ಬಹುವಚನದಲ್ಲಿ ಸಬ್ಜೆಕ್ಟ್ ಕೇಸಲ್ಲಿರುವಂತಹ ಫಸ್ಟ್ ಆ್ಯಂಡ್ ಸೆಕೆಂಡ್ ಪರ್ಸನ್ ಪ್ರೊನೌನ್ಗಳಾದಂಥ ವಿ, ಯುಗಳು ಥರ್ಡ್ ಪರ್ಸನ್ ಪ್ರೊನೌನ್ ಆಗಿ ದೇ ಎಂದು ಬದಲಾಗುತ್ತವೆ. ಅದೇ ರೀತಿ ಪೊಸೆಸಿವ್ ಕೇಸಲ್ಲಿರುವ ಡಿಟರ್ಮೈನರ್ಗಳಾದ ಅವರ್, your ಎಂಬ ಫಸ್ಟ್ ಆ್ಯಂಡ್ ಸೆಕೆಂಡ್ ಪರ್ಸನ್ ಪ್ರೊನೌನ್ಗಳು there ಎಂದು ಥರ್ಡ್ ಪರ್ಸನ್ ಪ್ರೊನೌನ್ ಆಗಿ ಬದಲಾಗುತ್ತವೆ ಮತ್ತು ಅವರ್ಸ್, ಯುವರ್ಸ್ ಎಂಬ ಫಸ್ಟ್ ಆ್ಯಂಡ್ ಸೆಕೆಂಡ್ ಪರ್ಸನ್ ಪ್ರೊನೌನ್ಗಳು ಅದೇ ಕೇಸಲ್ಲಿ ದೇರ್ಸ್ ಎಂದು ಬದಲಾಗುತ್ತವೆ. ಹಾಗೆಯೇ ಅಕ್ಯೂಸೇಟಿವ್ ಆ್ಯಂಡ್ ಆಬ್ಜೆಕ್ಟಿವ್ ಕೇಸಲ್ಲಿರುವಂಥ ಫಸ್ಟ್ ಆ್ಯಂಡ್ ಸೆಕೆಂಡ್ ಪರ್ಸನ್ ಪ್ರೊನೌನ್ಗಳಾದಂಥ ಅಸ್ ಮತ್ತು ಯು ಇವು ಅದೇ ಕೇಸಲ್ಲಿ ಥರ್ಡ್ ಪರ್ಸನ್ ಪ್ರೊನೌನ್ ಆಗಿ ದೆಮ್ ಎಂದು ಬದಲಾಗುತ್ತವೆ. ಹೀಗೆ ಕರ್ತೃಸ್ಥಾನದಲ್ಲಿ ಬರುವಂಥ ನಾವು, ನೀವು ಎಂಬ ಪ್ರೊನೌನ್ಗಳು ಅವರು ಎಂದು ಬದಲಾಗುತ್ತವೆ. ಅದೇ ರೀತಿ ನಮ್ಮ, ನಿಮ್ಮ ಎಂಬ ಪ್ರೊನೌನ್ಗಳು ಅವರ ಎಂದು ಬದಲಾಗುತ್ತವೆ. ನಮ್ಮದು, ನಿಮ್ಮದು ಎಂಬ ಪ್ರೊನೌನ್ಗಳು ಅವರದು ಎಂದು ಬದಲಾದರೆ, ನಮ್ಮನ್ನು, ನಿಮ್ಮನ್ನು ಎಂಬ ಪ್ರೊನೌನ್ಗಳು ಅವರನ್ನು ಎಂದು ಬದಲಾಗುತ್ತವೆ. ಹೀಗೆ ಉ, ಅನ್ನು, ಅ ಎಂಬ ವಿಭಕ್ತಿ ಪ್ರತ್ಯಯಗಳೂ ಕೂಡ ಬದಲಾಗದಂತೆ ಇವುಗಳನ್ನು ಬದಲಿಸಬೇಕು. ಈಗ ಉದಾಹರಣೆಯೊಂದನ್ನು ನೋಡೋಣ. ಡೈರೆಕ್ಟ್ ಸ್ಪೀಚ್ನಲ್ಲಿರುವಂಥ ವಾಕ್ಯ ಹೀಗಿದೆ. Ashok said, Vasu, are you coming to school today? ಅಶೋಕನು ಹೇಳಿದನು, ವಾಸು, ಇಂದು ನೀನು ಶಾಲೆಗೆ ಬರುವೆಯಾ ಎಂದು. ಇದು ಒಂದು yes or no type question ಆಗಿದೆ ಇಂಟರಗೇಟಿವ್ ಸೆಂಟೆನ್ಸಲ್ಲಿ. ಕೊಟ್ಟಿರುವಂಥ ಡೈರೆಕ್ಟ್ ಸ್ಪೀಚಲ್ಲಿ ಎರಡು ಭಾಗಗಳಿವೆ. ಇನ್ವರ್ಟೆಡ್ ಕಾಮಾದ ಹೊರಗಿರುವ ಭಾಗ, ಅದನ್ನು ರಿಪೋರ್ಟಿಂಗ್ ಕ್ಲಾಸ್ ಎಂದು ಕರೆಯುತ್ತಾರೆ. ಇನ್ವರ್ಟೆಡ್ ಕಾಮಾದ ಒಳಗಿನ ಭಾಗ, ಅದನ್ನು ರಿಪೋರ್ಟೆಡ್ ಕ್ಲಾಸ್ ಎಂದು ಕರೆಯುತ್ತಾರೆ. ಈಗ ಇದುವರೆಗೆ ನಾವು ನೋಡಿದ ಹಾಗೆ ಫಸ್ಟ್ ಪಾರ್ಟನ್ನು ಎಸ್ ಆರ್ ಎಲ್ ಸಿ ಎಂದು ಬದಲಿಸಬೇಕು. ಎಸ್ ಎಂದರೆ ಸ್ಪೀಕರ್ ಅಶೋಕ್, ಸರಿಯಾಗಿದೆ. ಆರ್ ಎಂದರೆ ರಿಪೋರ್ಟಿಂಗ್ ವರ್ಬ್ ಆಸ್ಕ್ಡ್, ಇದು ಕೂಡ ಸರಿಯಾಗಿದೆ. ಏಕೆಂದರೆ ಇಲ್ಲಿ ಕೊಟ್ಟಿರುವ ವಾಕ್ಯ ಪ್ರಶ್ನೆಯಾಗಿದೆ. ಪ್ರಶ್ನೆ ಇದ್ದಾಗ ಆಸ್ಕ್ಡ್ ಎಂಬ ರಿಪೋರ್ಟಿಂಗ್ ವರ್ಬನ್ನು ಬರೆಯಬೇಕು. ಇನ್ನು ಎಲ್ ಸ್ಥಾನದಲ್ಲಿ ವಾಸು ಎಂದು ಬರೆಯಲಾಗಿದೆ. ಈ ವಾಕ್ಯದಲ್ಲಿ ಲಿಸ್ನರ್ ವಾಸು ಆಗಿರುವುದರಿಂದ ಅದು ಸರಿಯಾಗಿದೆ.
ಮತ್ತು ಸಿ ಎಂದರೆ ಕನೆಕ್ಟರ್. ಕನೆಕ್ಟರ್ ಸ್ಥಾನದಲ್ಲಿ ಇಫ್ ಎಂದು ಬರೆಯಲಾಗಿದೆ. ಇದು ಎಸ್ ಆರ್ ನೋ ಟೈಪ್ ಪ್ರಶ್ನೆ ಆಗಿರುವುದರಿಂದ ಇಫ್ ಎಂಬ ಕನೆಕ್ಟರ್ ಅದು ಕೂಡ ಸರಿಯಾಗಿದೆ. ಹೀಗೆ ಇಲ್ಲಿ S R L C reported ಸ್ಪೀಚ್ನ formula ಪ್ರಕಾರ ಮೊದಲ ಭಾಗ ಸರಿಯಾಗಿದೆ. ರಿಪೋರ್ಟೆಡ್ ಸ್ಪೀಚ್ನ ಫಾರ್ಮುಲಾ ಪ್ರಕಾರ ಇನ್ವರ್ಟೆಡ್ ಕಾಮಾದ ಒಳಗಿನ ರಿಪೋರ್ಟೆಡ್ ಕ್ಲಾಸನ್ನು ಎಸ್ ವಿ ಒ ಎಂದು ಬದಲಿಸಬೇಕು. ಅಂದರೆ subject verb object full stop. ಕೊಟ್ಟಿರುವ ವಾಕ್ಯದಲ್ಲಿ ಸಬ್ಜೆಕ್ಟ್ you ಆಗಿದೆ. ಯು ಎಂಬುದು ಸೆಕೆಂಡ್ ಪರ್ಸನ್ ಆಗಿರುವುದರಿಂದ ಇದು ಲಿಸನರ್ಗೆ ಸಂಬಂಧಪಟ್ಟಿದೆ. ಲಿಸನರ್ ವಾಸು ಆಗಿರುವುದರಿಂದ ಯು ಎಂಬುದನ್ನು ಥರ್ಡ್ ಪರ್ಸನ್ ಆಗಿ ಬದಲಿಸಿದಾಗ ಸಬ್ಜೆಕ್ಟಿವ್ ಕೇಸ್ ಪ್ರಕಾರ ಅದು ಹಿ ಎಂದು ಬದಲಾಗುತ್ತದೆ. ಆದ್ದರಿಂದ ಇದು ಸರಿಯಾಗಿದೆ. ಈಗ ವಿ ಎಂದರೆ ವರ್ಬ್. ಕೊಟ್ಟ ವಾಕ್ಯದಲ್ಲಿ ಆರ್ ಕಮಿಂಗ್ ಎಂಬ ವರ್ಬ್ ಇದೆ. ಇದು ಪ್ರೆಸೆಂಟ್ ಕಂಟಿನ್ಯೂವಸ್ಸಲ್ಲಿದ್ದು ಇದನ್ನು ಪಾಸ್ಟ್ ಕಂಟಿನ್ಯೂವಸ್ ಮಾಡಿದಾಗ ವರ್ ಕಮಿಂಗ್ ಆಗುತ್ತದೆ. ಆದರೆ ಇಲ್ಲಿ ವಾಸ್ ಕಮಿಂಗ್ ಎಂದು ಬರೆಯಲಾಗಿದೆ, ಏಕೆಂದರೆ ರಿಪೋರ್ಟೆಡ್ ಸ್ಪೀಚಲ್ಲಿ ಸಬ್ಜೆಕ್ಟ್ ಪ್ಲೇಸಲ್ಲಿ ಹಿ ಎಂದು ಬರೆಯಲಾಗಿದೆ. ಹೀಗೆ ಸುಟೇಬಲ್ ಆಗುವಂತಹ ಪಾಸ್ಟ್ ಟೆನ್ಸ್ನ ಬಿ ವರ್ಬ್ ಎಂದರೆ ಅದು ವಾಸ್. ಆದ್ದರಿಂದ ಆರ್ ಕಮಿಂಗನ್ನು ವಾಸ್ ಕಮಿಂಗ್ ಎಂದು ಬದಲಿಸಿ ಹೀಗೆ
ಸರಿಯಾಗಿ ಬರೆಯಲಾಗಿದೆ.
ಇನ್ನು ಓ ಎಂದರೆ ಆಬ್ಜೆಕ್ಟ್. ಆಬ್ಜೆಕ್ಟ್ ಪ್ಲೇಸಲ್ಲಿ ಟು ಸ್ಕೂಲ್ ಎಂಬುದನ್ನು ಅದೇ ರೀತಿ ಬರೆಯಲಾಗಿದೆ, ಅದು ಸರಿಯಾಗಿದೆ. ಇನ್ನು ಕೊನೆಯಲ್ಲಿ ಟುಡೇ ಎನ್ನುವಂತಹ ಎಡ್ವರ್ಬ್ ಇದೆ, ಇದನ್ನು that day ಎಂದು ಬದಲಿಸಬೇಕು. ಅದೇ ರೀತಿ ಬದಲಿಸಲಾಗಿದೆ, ಈಗ ಅದು ಕೂಡ ಸರಿಯಾಗಿದೆ. ಅಂತಿಮವಾಗಿ ಪ್ರಶ್ನಾರ್ಥಕ ಚಿಹ್ನೆಯನ್ನು ತೆಗೆದು ಫುಲ್ ಸ್ಟಾಪನ್ನು ಹಾಕಬೇಕು. ಫುಲ್ ಸ್ಟಾಪನ್ನು ಹಾಕಲಾಗಿದೆ, ಅದು ಕೂಡ ಸರಿಯಾಗಿದೆ. ಹೀಗೆ Ashok asked Vasu if he was coming to school that day ಎಂಬ reported speech ನೂರಕ್ಕೆ ನೂರು ಸರಿಯಾಗಿದೆ. ಡಿಯರ್ ಸ್ಟೂಡೆಂಟ್ಸ್, ಇದುವರೆಗೆ ನಾವು ಈ ಕ್ಲಾಸಲ್ಲಿ ಪಂಕ್ಚುಯೇಷನ್ ಮಾರ್ಕ್ಸ್ಗಳನ್ನು ತೆಗೆದಾಗ ಯಾವೆಲ್ಲ ಕನೆಕ್ಟರ್ಗಳು ಬರುತ್ತವೆ ಎಂಬುದನ್ನು ತಿಳಿದುಕೊಂಡಿದ್ದೇವೆ. ಅದೇ ರೀತಿ ಪ್ರನೌನ್ಸ್ಗಳಲ್ಲಿ ಏನೆಲ್ಲ ಬದಲಾವಣೆಗಳಾಗುತ್ತವೆ ಎಂಬುದನ್ನು ತಿಳಿದುಕೊಂಡಿದ್ದೇವೆ. ಇವುಗಳನ್ನು ಚೆನ್ನಾಗಿ ಮನದಟ್ಟು ಮಾಡಿಕೊಳ್ಳಿ. ನೆಕ್ಸ್ಟ್ ಕ್ಲಾಸಲ್ಲಿ ಟೆನ್ಸ್, ವರ್ಬ್ಸ್ ಆ್ಯಂಡ್ ಎಡ್ವರ್ಬ್ಸ್ಗಳ ಬಗ್ಗೆ ನಾವು ಅಭ್ಯಾಸ ಮಾಡೋಣ. ಇದುವರೆಗೂ ಈ ತರಗತಿಯನ್ನು ಅತ್ಯಂತ ಶ್ರದ್ಧೆಯಿಂದ ಆಲಿಸಿದಂತಹ ವಿದ್ಯಾರ್ಥಿಗಳೇ, ನೀವು ಖಂಡಿತ ನೂರಕ್ಕೆ ನೂರು ಸಾಧನೆ ಮಾಡುತ್ತೀರಿ. ನಿಮಗೆ ಶುಭವಾಗಲಿ. Have a nice day. Thank you.